ಈ ರೀತಿ ಕಾರ್ಯಾಚರಣೆ ಒಂದು ಕಡೆ ನಡೀತಾ ಇದ್ರೆ ಮತ್ತೊಂದೆಡೆ ನಾಪತ್ತೆಯಾದವರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಮೈಸೂರು ಮೂಲದ 8 ಮಂದಿ ಕೇರಳದ ದುರಂತದಲ್ಲಿ ನಾಪತ್ತೆಯಾಗಿದ್ದಾರೆ ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. meppadi ಸಮೀಪ 9 ಜನ ವಾಸ ಇದ್ರು. ಆ ಪೈಕಿ ಗುಡ್ಡ ದುರಂತದಲ್ಲಿ 8 ಮಂದಿ ನಾಪತ್ತೆಯಾಗಿದ್ದಾರೆ. ಒಬ್ಬರು ಮಾತ್ರ ಜೀವಂತವಾಗಿ ಪತ್ತೆಯಾಗಿರೋದು. ಟಿ ನರಸೀಪುರ ತಾಲೂಕಿನ ಉಕ್ಕಲಗೆರೆ ಗ್ರಾಮದ ಮೂಲದವರವರು. ಗುರುಮಲ್ಲನ್, ಸಾವಿತ್ರಿ, ಸಬಿತಾ, ಶಿವಣ್ಣನ್, ಅಪ್ಪಣ್ಣನ್, ಅಶ್ವಿನ್, ಜಿತು, ದಿವ್ಯಾ ಇವರೆಲ್ಲ ದುರಂತದಲ್ಲಿ ನಾಪತ್ತೆಯಾಗಿದ್ದಾರೆ. ಒಬ್ಬರು ಮಾತ್ರ 48 ವರ್ಷದ ವಯಸ್ಸಿನ ರತ್ನ ಅನ್ನೋರು ಮಾತ್ರ ಜೀವಂತವಾಗಿ ಪತ್ತೆಯಾಗಿದ್ದಾರೆ. ಉಳಿದ 8 ಮಂದಿ ಕೊಚ್ಕೊಂಡು ಹೋದ್ರಾ, ಎಲ್ಲಾದ್ರೂ ಸಿಲುಕೊಂಡಿದ್ದಾರಾ? ಅವ್ರಿಗಾಗ ತೀವ್ರ ಹುಡುಕಾಟ ನಡೀತಾ ಇದೆ. ಕಳೆದ ಹಲವು ವರ್ಷಗಳಿಂದ meppadi ಸಮೀಪನೇ ಈ ಕುಟುಂಬ ವಾಸ ಇತ್ತು. ಟಿ ನರಸೀಪುರ ತಾಲೂಕಿನ ಉಕ್ಕಲಗೆರೆ ಗ್ರಾಮದ ಮೂಲದವರಿವರು. ಈ ರೀತಿ ಬದುಕು ಕಟ್ಟಿಕೊಳ್ಳೋದಕ್ಕಿಂತ ಕೇರಳಕ್ಕೆ ಹೋಗಿ ಅಲ್ಲೇ ನೆಲೆಸಿ ಅಲ್ಲೇ ಜೀವನ ಮಾಡ್ತಾ ಇದ್ದಂತಹ ಹಲವು ಕುಟುಂಬಗಳಿವೆ ಈ ಭಾಗದಲ್ಲಿ. ಒಬ್ಬೊಬ್ಬರದ್ದು ಒಂದೊಂದು ಕತೆ. ಇಲ್ಲಿ ಇಡೀ ಕುಟುಂಬದ 9 ಜನರ ಪೈಕಿ ಒಬ್ಬರು ಜೀವಂತವಾಗಿ ಪತ್ತೆಯಾಗಿದ್ದಾರೆ. ಆದ್ರೆ ಉಳಿದವರದ ಕತೆ ಏನು, ಏನಾಯ್ತು, ಯಾವ ಮಾಹಿತಿ ಈವರೆಗೂ ಸಿಕ್ಕಿಲ್ಲ. ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಇವರೇ ನಾಪತ್ತೆಯಾದಂತಹ ಕುಟುಂಬಸ್ಥರು. 48 ವರ್ಷ ವಯಸ್ಸಿನ ರತ್ನ ಅನ್ನೋರು ಮಾತ್ರ ಈಗ ಪತ್ತೆಯಾಗಿದ್ದಾರೆ, ಅವರು ಜೀವಂತವಾಗಿದ್ದಾರೆ. ಉಳಿದವರ ಕತೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇಲ್ಲ. ತೀವ್ರ ಹುಡುಕಾಟ ನಡೆಸಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.